ಏನು ಹುಕ್ಕೇರಿ ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಎದ್ದಿದ್ದು, ಏನು ಬೇಕಾಬಿಟ್ಟಿ ಹೆಚ್ಚುವರಿ ಬಡ್ಡಿ ವಸೂಲಿ ಮಾಡ್ತಿದ್ದು, ಅದೇ ರೀತಿ ಸಾಯಂಕಾಲ ಬೆಳಗ್ಗೆ 6 ಗಂಟೆಗೆ ಮನೆಗೆ ಹೋಗೋದು, ಇವೆಲ್ಲ ಕಾನೂನು ಬಾಹಿರ ಹೇಗೆ ಮಾಡ್ತಿರೋದಿಲ್ಲ. ಅದಕ್ಕಾಗಿ ನಿನ್ನೆ ಮೊನ್ನೆಯ ದಿನ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ, ಯಾರು ಒತ್ತಾಯಪೂರ್ವಕವಾಗಿ ಹಣ ವಸೂಲಿ ಮಾಡುವಂತಿಲ್ಲ ಅಂತೇಳಿ. ಇನ್ನೇನಾದರೂ ಇವರು ಮೈಕ್ರೋ ಫೈನಾನ್ಸರ್ ಹುಕ್ಕೇರಿ ತಾಲೂಕಿನಲ್ಲಿ ಯಾರಾದರೂ ಮೈಕ್ರೋ ಫೈನಾನ್ಸರ್ ಹಣವನ್ನು ವಸೂಲಿ ಮಾಡಕಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಕ್ಕೇರಿ ತಾಲೂಕು ಘಟಕದಿಂದ ಕಚೇರಿ ಧ್ವಂಸ ಮಾಡಿ ಅವರ ಪೀಠೋಪಕರಣ ಧ್ವಂಸ ಮಾಡುತ್ತೇವೆ ಎಂದು ನಾವು ಇವತ್ತು F9 news ಮುಖಾಂತರ ಹೇಳುತ್ತೇವೆ. ಇಷ್ಟಕ್ಕೆ ಇವರ ಸುಮ್ಮನಿದ್ರೆ ಒಳ್ಳೆಯದು, ಇಲ್ಲದಿದ್ದರೆ ಇವರೆಲ್ಲ ಯಾರ್ಯಾರು ಫೈನಾನ್ಸ್ ಅವ್ರದವರು ಇವರದು ಮನೆಯಲ್ಲಿ ಕೂಡಿ ಹಾಕಿ ಬೀಗ ಹಾಕಿ ಇವರ ಮೇಲೆ FIR ಮಾಡಿ, ಪೊಲೀಸ್ FIR ಮಾಡಿ ಕಾನೂನು ರೀತಿ ಕ್ರಮ ಕೈಗೊಳ್ಳು ನಾವು F9 ಮುಖಾಂತರ ಹೇಳುತ್ತೇವೆ.
ನಮ್ಗೆ ಎಸ್ಕೆನವ್ರಿ ಮತ್ತು ವೆಲೆಟಿನವ್ರ ಅದ ಬಾಬು ಸರ್ ಬಂದ್ ಬಂದ್ ನಮ್ಗೆ ಇಂಥ ಜೀವನ ಯಾಕೆ ಇಟ್ಟಿರಿ, 100 ರೂಪಾಯಿ ತಗೋರಿ, ಇಷ್ಟ ತಗೊಂಡ್ ಖಾಯಿರಿ ಅಂತ ನಮ್ಗೆ ಹೇಳತ್ತಾರಿ. ಅರಿವತ್ತು ಬಂದ್ರೆ ರಾತ್ರಿ ಮಟ್ಟ ಎದ್ದು ಹೋಗಂಗಿಲ್ರಿ, ಒಳಗೆ ಬರ್ತಾರೆ ಮೂರ್ ಮೂರ್ ನಾಲ್ಕು ನಾಲ್ಕು ಸರಿ.
ನಮ್ ಚೈತನ್ದವ್ರ ತಗೊಂಡ್ ಹೋಗಿ ಕೂಸಿದ್ರಿ, ಸಸಿ ಕುಣ್ಸಿರಿ. ಪಾಪ ಹೋಗಿ ಊಟ ಇಲ್ಲ, ತಿಂಡಿ ಇಲ್ಲ, ಏನಿಲ್ಲ, ಹಿಂಗ ಕುಂತೈತ್ರಿ. ಊರ್ ಬಿಟ್ಟ ಕೂಸ್ಗಿ ತಗೊಂಡ್ ಓಡ್ ಹೋಗಿರಲ್ರಿ. ನಾವು ಯಾರು ಇಲ್ರಿ, ನಮ್ ಗಂಡ ಬಿ ಸಸಿ ಮನ್ಯಾಗಿಲ್ರಿ.
ನಮ್ದು ಮನೆ ಸಸಿ ಹಂಗ ಅಂದ ನೋಡ್ರಿ.
ಚೈತನ್ದವ್ರ ಭಾಳ ಕಿಟ್ಕಿಟ್ ಐತ್ರಿ. ಚೈತನ್ದವ್ರದ್ದು ಭಾಳ ಕಿಟ್ಕಿಟ್. ಯಾವ ಫೈನಾನ್ಸ್ ಚೈತನ್ ಭಾಳ ಕಿಟ್ಕಿಟ್ ಇದೆ. ಚೈತನ್ ಭಾಳ
ನಮ್ ಸಸಿ.
ಅವ್ರ ಮನಿಗೆ ಬಂದ 10 ಮಂದಿ ಅವ್ರು ನಮ್ಮ ಮನಿ ನಮ್ಮ ಮನ್ಯಾಗ ಇದ್ರಿಗೆ 200 ರೂಪಾಯಿ ಕಡಿಮೆ ಇದ್ದವ್ರು ನಮ್ಮ ಮನಿ ಮುಂದೆ ಬಂದು 10 ಮಂದಿ ದನಗ ಮಾಡಿದಾರ. ನಾ ಇದ್ರಿಕಿಲ್ಲ, ನಾ ಧಾಬಾದಾಗ ಇದ್ನಿ. ನಮ್ಮ ಮನ್ಯಾಗ ಇದ 10 ಮಂದಿ ಬಂದ್ ನಮ್ಮ ಮಮ್ಮಿಗೆ ಅಡ್ಸಿದಾರ ಅವ್ರು. ಆ ಚೈತನ್ ಬ್ಯಾಂಕ್ದವ್ರ ಮೇಲೆ ಕರ್ಮೆ ತಗೋಬೇಕ್ರಿ ನೀವು.
IDFC Hanumantha sir ನಮ್ ಎಲ್ಲಿ ತುತ್ರಿ ಅಂತ ಹೇಳಿ ನೋಡ್ರಿ ಸರ್.
IDFC ಮ್ಯಾಲ, ಚೈತನ್ bank ಮ್ಯಾಲ.
आपको हमारे मरेंगे को बोली थी भी उन्होंने यो करने उन्होंने रात के 10 बजे आपको मैनेजर सर आपको मैं त्रास कर को यो कर था भी मेरे मरा डर को पैसे को भरिया लेकर को काट भी हमारे मर्द को लड़े उनको बोली मैं भरती को पुलिस स्टेशन वाले क्या करते उनको ऐसा बोलने लगे थे मुझे।
पुलिस स्टेशन क्या करते हैं, संघ वाले क्या करते हैं, सोप सोप बोलो. हाँ
और इस पर ग्रामीण कोटे का भी उन्होंने 10 तारीख को बैठा आपको उन्होंने सबकी वो संघ वाले आपको ये क्या है तो क्या है इंसाफ करना।
हाँ बोलो तो नंगे तुम्हारे क्या है सब? मेरा क्या संग है, क्या है, मैं आई नहीं बैंक. इधर क्या मेरे संगा है ये?
ಅದೇ SK finance ಅವ್ರು ಒಬ್ರು ಬರಾಕ್ತಾರ ಮೇಡಮ್. ನಮ್ದೇನು ಸಂಘ ಇಲ್ರಿ. ನಮ್ ಏನಂತಾರೆ ಅವ್ರ ಕಂಪ್ಲೇಂಟ್ ಕೊಡ್ತೇನೆ, ನನ್ನ ಹುಡುಗರು ಕಂಪ್ಲೇಂಟ್ ಮಾಡ್ತೇನೆ ಅಂದಾಗ್ತಾರ್ರಿ. ಅದ್ ನಮ್ಮ ಮಕ್ಳಿಗೆ ಏನಾಗ್ತದ ಆಕಿ ಮೇಲೆ ನಾ ಕಂಪ್ಲೇಂಟ್ ಕೊಡಕ್ರಿ.
वो भी ब्याज कार्ड को भरने।
ಆಕಿದ ಹೆಸರು ನನ್ಗೆ ಗೊತ್ತಿಲ್ರಿ.